ಅಣ್ಣ, ಮತ್ತು ಈಗ ಕೋಲಾರ ಈ ಭಾಗದಲ್ಲಿ ಮೂರ್ನಾಲ್ಕು ವರ್ಷದಿಂದ ಕೆ ಕೆ ಸಿ ಬಿ ಮತ್ತು ಎಚ್ ಎನ್ ಎಲ್ ಬರ್ತಾಯಿದೆಯಲ್ಲ, ಅಲ್ಲಿ ತರಕಾರಿಗಳು ಗುಣಮಟ್ಟ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನ್ಯೂಸ್ ಪೇಪರಲ್ಲಿ ಮತ್ತೆಲ್ಲ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಣ್ಣ.
ನೋಡಿ ಸರ್, ಇದು ಆಯಾ ಆಯಾ ಭಾಗದ ರೈತರೇ ಮಾತಾಡಿರ್ತಕ್ಕಂಥ ಹಲವಾರು ವರದಿಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಇವತ್ತು ಈ ಕಲುಷಿತ ನೀರಿನಿಂದ ಕಲುಷಿತ ನೀರಿನಿಂದ ಯಾವುದೇ ಬೆಳೆ ಬೆಳೆದ್ರೂ ಅದರ ಶೆಲ್ಫ್ ಟೈಮು ಹೆಚ್ಚಿಗೆ ಇರೋದಿಲ್ಲ ಅನ್ನುವಂಥದ್ದು ಒಂದು ವೈಜ್ಞಾನಿಕವಾದಂಥ ವಿಚಾರ. ಅಂದರೆ ನೀವು ಸರಿಯಾದ ಸಾವಯವ ಇದರಲ್ಲಿ ಬೆಳೆದ್ರೆ ಅದರ ಗುಣಮಟ್ಟ, ತರಕಾರಿಯ ಗುಣಮಟ್ಟ ಅಥವಾ ಕೃಷಿ ಉತ್ಪನ್ನದ ಗುಣಮಟ್ಟ ಹೆಚ್ಚಿಗೆ ಇರ್ತದೆ, ಚೆನ್ನಾಗಿರ್ತದೆ. ನೀವು ಹೆಚ್ಚು ರಾಸಾಯನಿಕ ಬಳಸಿದರೆ ಅದರಲ್ಲಿ ಗುಣಮಟ್ಟ ಹಾಳಾಗ್ತದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಈಗ ಇದರಲ್ಲಿ ಈ ನೀರಿನಲ್ಲಿ ನೈಟ್ರೇಟ್ಸು, ಫಾಸ್ಫೇಟ್ಸ್ ಇರೋದ್ರಿಂದ ಆ ಕೆರೆಗಳ ಅಂಚಿನಲ್ಲಿರ್ತಕ್ಕಂಥ ಕೊಳವೆ ಬಾವಿಗಳಲ್ಲಿ ಅದು ಆಚೆ ಬಂದು ಹಲವಾರು ಅದರಿಂದ ಒಂದು ಹಲವಾರು ರೀತಿಯಾದಂಥ ಈ ಈ ಬೆಳೆ ರೋಗ ರೋಗಕಾರಕ ಇವು ಇರ್ತವಲ್ಲ, ಅವು ಜಾಸ್ತಿ ಆಗಿದ್ದಾವೆ. ಟ್ರಿಪ್ಸು, ಬ್ಯಾಕ್ಟೀರಿಯಾ ಅದೇನೇನಿದೆ ಅದು ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಸೊಂಪಾಗಿ ಬೆಳೆಯುವಂಥ ಬೆಳೆ, ಅದರ ಅಲ್ಲಿ ಬರುವಂಥ ಉತ್ಪನ್ನ ಅಂದರೆ ತರಕಾರಿ, ಎಕ್ಸಾಂಪಲ್ಗೆ ಇವ್ರು ಹೇಳಿದ್ರಲ್ಲ ಟೊಮೆಟೊ, ಮೊದಲು ಮೂರು ದಿನ ಚೆನ್ನಾಗಿರ್ತಾ ಇದ್ದಿದ್ದು ಈಗ ಒಂದೇ ದಿನಕ್ಕೆ ಹಾಳಾಗುತ್ತೆ ಅನ್ನುವಂಥದ್ದನ್ನು ಅಲ್ಲಿನ ರೈತರು ಗೋಳಾಡ್ತಿದ್ದಾರೆ. ಕೋಲಾರ ಮಾರ್ಕೆಟಲ್ಲಿ ಬೇ ಪ್ರಾಪರ್ ಕೋಲಾರದ ಟೊಮೆಟೊಗೆ ಡಿಮ್ಯಾಂಡ್ ಇಲ್ಲ ಅಂತ ಮಾತಾಡ್ತಿದ್ದಾರೆ. ಇದು ಇದು ಒಂದು ರೀತಿಯಾದಂಥ ಏನು ಈಗ ತಕ್ಷಣಕ್ಕೆ ಬರ್ತಕ್ಕಂಥ ಮಾತಲ್ಲ ಇದು. ಲಾಂಗ್ ಟರ್ಮಲ್ಲಿ ಇದ್ರ ಇದರ ಅಪಾಯ ಇನ್ನೂ ದೊಡ್ಡದಾಗ್ತದೆ. ನಾವು ಎಚ್ಚೆತ್ಕೊಳ್ಬೇಕಾಗಿರೋದು ಏನಂದರೆ, ನಮಗೆ ಕಾಯಿಲೆ ಬಂದ ಮೇಲೆ ನಾನೇನೋ ತೋರಿಸ್ಕೊಳ್ತೀನಿ ಅನ್ನೋದಲ್ಲ, ಪ್ರಿಕಾಷನರಿ ಪ್ರಿನ್ಸಿಪಲ್ ಅಂತ ಏನಿದೆ ಈಗ, ಇದು ಕಾಯಿಲೆ ಬರಕ್ಕೆ ಮೊದಲೇ ನಾವು ಅದನ್ನು ಮುನ್ನೆಚ್ಚರಿಕೆ ವಹಿಸ್ಬೇಕು ಅಂತ, ಆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಈ ಯೋಜನೆಗಳ ಮುಂದಿರತಕ್ಕಂಥ ಒಂದು ಹೋರಾಟದ ಗುರಿ ಅಥವಾ ಉದ್ದೇಶ. ಅದನ್ನು ಇವತ್ತು ನಾವು ಅರ್ಥ ಮಾಡ್ಕೊಂಡು ಜನರನ್ನು ಜಾಗೃ ಮೊದಲು ಜನರಲ್ಲಿ ಜಾಗೃತಿ ಬರಬೇಕು, ಜನರಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ವಿವೇಚನೆ ಬರಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ಮನವಿ.